Hello guys, India versus Zimbabwe third T twenty ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇನ್ನು ಇದರ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಜಿಂಬಾಬ್ವೆ ವಿರುದ್ಧ team India second T twenty ಪಂದ್ಯದಲ್ಲಿ ನೂರು ರನ್ಗಳಿಂದ ಗೆಲ್ತು. ಈ ಮೂಲಕ ಸರಣಿಯಲ್ಲಿ ಒಂದು ಒಂದು ಸಮಬಲ ಸಾಧಿಸಿದೆ. ಇನ್ನೂ ಮೂರು ಪಂದ್ಯ ಬಾಕಿ ಇದೆ. The third T twenty ಪಂದ್ಯ ಯಾವಾಗ ನಡೆಯುತ್ತೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ವೆನ್ಸ್ಡೇ ಟೆಂತ್ ಜುಲೈಗೆ ಈ ಒಂದು ಪಂದ್ಯ, ಅದು ಕೂಡ ನಾಲ್ಕು ಮೂವತ್ತಕ್ಕೆ ಸೇಮ್ ಗ್ರೌಂಡ್ ಅಂತ ಹೇಳ್ಬೋದು. ಅಂದರೆ ಹರಾರೆ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ಈ ಒಂದು ಪಂದ್ಯ ನಿಮಗೆ ನಡೀತಾ ಇದೆ. ಬಟ್ ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಗೆಲ್ಲುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಅಂದರೆ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಜಿಂಬಾಬ್ವೆ ಟೀಮ್ ಇಂಡಿಯಾವನ್ನು ಸೋಲಿಸಿತ್ತು. ಅದೇ ಥರ team India second T twenty ಪಂದ್ಯದಲ್ಲಿ ಟಫ್ ಫೈಟ್ ಕೂಡ ಜಿಂಬಾಬ್ವೆಗೆ ಕೊಟ್ಟು ಇದೀಗ ಗೆದ್ದಿತ್ತು. ಈ ಮೂಲಕ ಟೀಮ್ ಇಂಡಿಯಾಗೆ ಒಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಇದೀಗ ಥರ್ಡ್ ಟಿ ಟ್ವೆಂಟಿ ಪಂದ್ಯ ಟೆಂತ್ ಜುಲೈಗೆ ನಾಲ್ಕು ಮೂವತ್ತಕ್ಕೆ ಹರಾರೆ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ನಡೀತದೆ. ಹಾಗೆ ನೀವು ಥರ್ಡ್ ಟಿ ಟ್ವೆಂಟಿ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಜಿಂಬಾಬ್ವೆ ವಿರುದ್ಧ ಗೆಲ್ಲುತ್ತಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.